ಭಾರತದ ಬಡ ಮಕ್ಕಳಿಗೆ ಯಾಕೆ ಬೇಡ ಇಂಗ್ಲಿಷ್ ಶಿಕ್ಷಣ? BJP ನಾಯಕರಿಗೆ Rahul Gandhi ನೇರ ಪ್ರಶ್ನೆ ಕೇಳಿದ್ದಾರೆ. ಭಾರತದ ಬಡ ಮಕ್ಕಳು ಇಂಗ್ಲಿಷಲ್ಲಿ ಶಿಕ್ಷಣವನ್ನು ತೆಗೆದುಕೊಳ್ಳಬಾರದಾ? ಶಿಕ್ಷಣದಲ್ಲಿ ಪ್ರಗತಿಗೆ ಪ್ರಮುಖ ಅಂಶ ಯಾವುದು ಗೊತ್ತಾ? ಇಂಗ್ಲಿಷ್. ಭಾರತದಲ್ಲಿ ಸಕ್ಸಸ್ನ ನಿರ್ಣಾಯಕ ಅಂಶ ಅಂತ ಹೇಳಿದ್ರೆ ಇಂಗ್ಲಿಷ್ ಶಿಕ್ಷಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಿಂದಿ ಅಥವಾ ಪ್ರಾದೇಶಿಕ ಭಾಷೆ ಮುಖ್ಯವಲ್ಲ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಆದರೆ ಎಲ್ಲದಕ್ಕಿಂತ ಇಂಗ್ಲಿಷ್ ಶಿಕ್ಷಣ ಒಂದಷ್ಟು ಅವಕಾಶಗಳನ್ನು ನಮಗೆ ಜಾಸ್ತಿ ಕೊಡುತ್ತೆ. ಅದು ಜಾಗತಿಕ ಮಟ್ಟದಲ್ಲಿ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಲ್ಯಾಂಗ್ವೇಜ್. ಅದು ವಿಶ್ವದ ಮಟ್ಟದಲ್ಲಿ ಅವಕಾಶಗಳಿಗೆ ಅದು ನಮ್ಮನ್ನು ಓಪನ್ ಮಾಡುತ್ತೆ ನಮಗದು. ಇವತ್ತು ಭಾರತದಲ್ಲಿ ಪ್ರಗತಿ ನಿರ್ಧಾರ ಮಾಡ್ತಿರೋದೇ ಇಂಗ್ಲಿಷ್ ಶಿಕ್ಷಣ. ಹಿಂದಿ, ತಮಿಳು, ಕನ್ನಡ ಇತರ ಭಾಷೆಯಲ್ಲಿಯೂ ಕೂಡ ಶಿಕ್ಷಣನ ಕೊಡಬೇಕು, ಆದರೆ ಅದರ ಪಕ್ಕದಲ್ಲಿ ಇಂಗ್ಲಿಷ್ ಭಾಷೆ ಇರಲೇಬೇಕು ಅಂತೇಳಿ Rahul Gandhi ಮಾತಾಡಿದ್ದಾರೆ. ಇಂಗ್ಲಿಷ್ ಶಿಕ್ಷಣ ತೆಗೆದು ಹಾಕಬೇಕು ಅಂತೇಳಿ BJPಗರು ಹೇಳ್ತಾರೆ. ಆದರೆ ಅವರ ಮಕ್ಕಳು ಯಾವ ಶಾಲೆ, ಯಾವ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಗೊತ್ತಾ? ಅವರ ಮಕ್ಕಳನ್ನು ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಓದಿಸ್ತಾರೆ. ಹಾಗಾದರೆ ಅವಕಾಶವನ್ನು ಬಡ ಮಕ್ಕಳಿಗೆ ಯಾಕೆ ಕೊಡಬಾರದು? ದಲಿತ, ಆದಿವಾಸಿ, OBC ವರ್ಗಗಳ ಮಕ್ಕಳಿಗೆ ಯಾಕೆ ಕೊಡಬಾರದು? ಲೋಕಸಭೆ ಪ್ರತಿಪಕ್ಷ ನಾಯಕ Rahul Gandhi ಅವರ ಹೇಳಿಕೆ ಇದು.
To point out one very interesting fact. I asked the expert committee, who I would like to thank because they played a very important role. They provided an independent perspective, independent outside the Congress perspective. I asked them today in our conversation, what is the single biggest factor that determines success of an individual in Telangana? Is it money? Is it land? What is it? Yes. So Revanth mentioned today that it is education. Meaning if you have education, you can